Hi friends, welcome back to my channel. ಇವತ್ತು ತುಂಬಾ ಈಸಿಯಾಗಿ ಹಾಗೆ ತುಂಬಾನೇ ಬೇಗ ಮನೇಲೇ ಇರೋ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಗರ್ಗರಿಯಾದ ಟೇಸ್ಟಿಯಾದ ಕೆಲವೇ ನಿಮಿಷಗಳಲ್ಲಿ ಮಾಡುವಂತ ದಿಢೀರ್ ಚಕ್ಲಿ ಮಾಡೋದು ಹೇಗೆ ಅಂತ ಇವತ್ತು ಹೇಳ್ಕೊಡ್ತೀನಿ. ಹಾಗೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಅಷ್ಟು ಹುರಿಗಡಲೆ ತಗೊಂಡಿದ್ದೀನಿ. ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಪುಡಿ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬಾನೇ ನೈಸ್ ಆಗಿ ಪುಡಿ ಮಾಡ್ಕೊಳ್ಳಿ. ನಾಮದ ರೀತಿಯಾಗಿ ತುಂಬಾ ನೈಸಾಗಿ ಪುಡಿ ಮಾಡ್ಕೋಬೇಕು. ನೈಸ್ ಆಗಿಲ್ಲ ಅಂದ್ರೆ ಜರಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಇದನ್ನ ಅಗ್ಲವಾಗಿರೋ ಒಂದು ಪ್ಲೇಟ್ ಹಾಕೊಳ್ಳೋಣ ಬನ್ನಿ. ನಂತರ ನಾನಿಲ್ಲಿ 3 ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಯಾವ ಕಪ್ಪಲ್ಲಿ ಹುರ್ಗಡ್ಲೆ ತಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಅದೇ ಅಳತೆಲಿ ಅಕ್ಕಿ ಹಿಟ್ಟನ್ನ ತಗೊಂಡ್ಬೇಕು ಫ್ರೆಂಡ್ಸ್. ನಂತರ ಅದಕ್ಕೆ ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕೊಳ್ತಿದೀನಿ. ಒಂದ್ ಕಾಲ್ ಸ್ಪೂನ್ ಅಷ್ಟು ಹಿಂಗ್ ಹಾಕೊಳ್ತಾ ಇದೀನಿ. ಹಿಂಗ್ ಹಾಕೋದ್ರಿಂದ ಚಕ್ಲಿ ತುಂಬಾ ಟೇಸ್ಟ್ ಆಗಿ ಬರುತ್ತೆ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಕಾಲ್ ಸ್ಪೂನ್ ಅಷ್ಟು ಓಂಕಾಳು ಹಾಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು 1 ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಎಲ್ಲಾ ಮಿಶ್ರಣವನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಹುರ್ಗಡ್ಲೆ ಪುಡಿ, ಅಕ್ಕಿ ಹಿಟ್ಟು ಹಾಗೆ ಮಸಾಲೆ ಮಿಶ್ರಣ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸ್ಟವ್ ಮೇಲೆ ಒಂದು ಬೌಲ್ ಇಟ್ಕೊಂಡು ಅದು ಬಿಸಿ ಆದ್ಮೇಲೆ 2 ಸ್ಪೂನ್ ಅಷ್ಟು ಎಣ್ಣೆ, 2 ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡು ಬಿಸಿ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು 4 ಸ್ಪೂನ್ ಅಷ್ಟು ಬರೀ ತುಪ್ಪನೇ ಹಾಕಬಹುದು, ಇಲ್ಲ 4 ಸ್ಪೂನ್ ಅಷ್ಟು ಎಣ್ಣೆನಾದ್ರೂ ಹಾಕಬಹುದು, ಇಲ್ಲ ಅಂದ್ರೆ 4 ಸ್ಪೂನ್ ಅಷ್ಟು ಬೆಣ್ಣೆನಾದ್ರೂ ಹಾಕಬಹುದು. ಆದ್ರೆ ನೀವ್ ಏನ್ ಹಾಕಿದ್ರು ಬಿಸಿ ಮಾಡ್ಕೊಂಡೆ ಆ ಮಿಶ್ರಣಕ್ಕೆ ಹಾಕ್ಬೇಕು ಫ್ರೆಂಡ್ಸ್. ಒಟ್ನಲ್ಲಿ ನಾನ್ ತೋರ್ಸಿರೋ ಅಳತೆಗೆ 4 ಸ್ಪೂನ್ ಅಷ್ಟು ಹಾಕೊಳ್ಳಿ. ನೋಡಿ, ಇವಾಗ ಇದು ಬಿಸಿ ಆಗಿದೆ. ಇದನ್ನ ಇವಾಗ ಅಕ್ಕಿ ಹಿಟ್ಟಿನ ಮಿಶ್ರಣಕ್ಕೆ ಹಾಕೊಳ್ಳೋಣ ಫ್ರೆಂಡ್ಸ್. ತುಂಬಾನೇ ಬಿಸಿ ಇರುತ್ತೆ ಫ್ರೆಂಡ್ಸ್, ಕೈಲೇ ಮಿಕ್ಸ್ ಮಾಡ್ಕೊಳಕ್ ಹೋಗ್ಬೇಡಿ. ದೋಸೆ ಮಗ್ಚೋ ಕೈಯಿಂದನೋ ಇಲ್ಲ ಸ್ಪೂನ್ ಇಂದನೋ ಮಿಕ್ಸ್ ಮಾಡ್ಕೊಳ್ಳಿ. ಹೆಂಗ್ ಮಿಕ್ಸ್ ಮಾಡ್ಬೇಕು ಅಂದ್ರೆ ಆ ಎಣ್ಣೆ ಅಕ್ಕಿ ಹಿಟ್ಟಿನ ಎಲ್ಲಾ ಮಿಶ್ರಣಕ್ಕೂ ಒಂದ್ಕಳ ರೀತಿ ಚೆನ್ನಾಗ್ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಚಕ್ಲಿ ಹಿಟ್ಟು ಪರ್ಫೆಕ್ಟ್ ಆಗಿ ಮಿಕ್ಸ್ ಆಗಿದೆ ಅಂತ ಹೇಗ್ ಗೊತ್ತಾಗುತ್ತೆ ಅಂದ್ರೆ, ನಾವು ಕೈಯಲ್ಲಿ ಈ ತರ ಉಂಡೆ ಕಟ್ಟಿದ್ರೆ ಈ ತರ ಗಟ್ಟಿಯಾಗಿ ಉಂಡೆ ಆಗಿ ಅದನ್ನ ಪ್ರೆಸ್ ಮಾಡಿದ್ರೆ ಈ ತರ ಹೊಡ್ಕೋಬೇಕು. ಆವಾಗ ಚಕ್ಲಿ ಮಿಶ್ರಣ ಪರ್ಫೆಕ್ಟ್ ಆಗಿದೆ ಅಂತ ತಿಳ್ಕೊಬೇಕು. ನೋಡಿ, ಇಲ್ಲಿ ನಾನಿಲ್ಲಿ ತೋರ್ಸಿದೀನಲ್ಲ, ಆ ತರ ಬಂದಿದ್ರೆ ಆ ಅಕ್ಕಿ ಹಿಟ್ಟು ಚೆನ್ನಾಗಿ ಬಂದಿದೆ ಅಂತ ತಿಳ್ಕೊಬೇಕು ಫ್ರೆಂಡ್ಸ್. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಬಿಸಿ ನೀರ್ ಹಾಕೊಂಡ್ ಕಲಸ್ಕೊಳ್ಳಿ. ಬಿಸಿ ನೀರೇ ಹಾಕಬೇಕು ಫ್ರೆಂಡ್ಸ್, ತಣ್ಣೀರ್ ಹಾಕೊಳಕ್ ಹೋಗ್ಬೇಡಿ. ಇವಾಗ ನೀರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಜಾಸ್ತಿ ನೀರ್ ಹಾಕೊಂಡ್ರೆ ಹಿಟ್ಟು ತೆಳ್ಳಗಾಗ್ಬಿಡುತ್ತೆ, ಚಕ್ಲಿ ಒತ್ತಕ್ಕಾಗಲ್ಲ. ಹಾಗೇನೆ ನೀರನ್ನ ಕಡಿಮೆ ಹಾಕೊಂಡ್ರೆ ಚಕ್ಲಿ ಒತ್ಬೇಕಾದ್ರೆ ಮುರ್ಕೊಂಡ್ ಹೋಗುತ್ತೆ. ಹಾಗೇನೆ ಚಕ್ಲಿನೂ ತುಂಬಾ ಗಟ್ಟಿ ಆಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ರೊಟ್ಟಿ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪನೇ ಮೆತ್ತಗೆ ಹಿಟ್ಟಿರ್ಬೇಕು. ನೋಡಿ, ನಾನಿಲ್ಲಿ ಕಲ್ಸಿದೀನಲ್ಲ, ಈ ರೀತಿ ಹಿಟ್ಟು ಚಕ್ಲಿ ಒತ್ತಕ್ಕೆ ಹದವಾಗಿರ್ಬೇಕು ಫ್ರೆಂಡ್ಸ್.
ಇವಾಗ ಸ್ಟವ್ ಮೇಲೆ ಒಂದ್ ಪ್ಯಾನ್ ಇಲ್ಲ ಬಾಣ್ಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಾ ಇರ್ಲಿ ಫ್ರೆಂಡ್. ಅಷ್ಟರಲ್ಲಿ ನಾವು ಚಕ್ಲಿ ಒತ್ತಕ್ಕೆ ಚಕ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ನಾವಿಲ್ಲಿ ಚಕ್ಲಿ ಹಿಟ್ಟನ್ನ ಚಕ್ಲಿ ಒಳಗ್ ಹಾಕೊಳ್ತೀವಲ್ಲ, ಅಷ್ಟು ಹಿಟ್ಟನ್ನ ತಗೊಂಡು ಮತ್ತೊಂದ್ಸಲ ತುಂಬಾನೇ ಚೆನ್ನಾಗ್ ನಾದ್ಕೋಬೇಕು ಫ್ರೆಂಡ್ಸ್. ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರೋ ಚಕ್ಲಿನೂ ಅಷ್ಟೇ ಚೆನ್ನಾಗ್ ಬರ್ತವೆ. ಅದಕ್ಕೆ ಚಕ್ಲಿ ಒತ್ತಕ್ಕೂ ಮುಂಚೆನೆ ಈ ತರ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ತರ ಚೆನ್ನಾಗ್ ನಾದ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಚಕ್ಲಿ ಹಿಟ್ಟು ಅಂಟ್ಕೊಳ್ದೇ ಇರೋ ತರ ಚಕ್ಲಿ ಒರಳಿಗೆ ಮತ್ತೆ ಬಿಲ್ಲೆಗೆ ಎಣ್ಣೆ ಸವರ್ಕೊಂಡ್ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ಚಕ್ಲಿ ಒರಳಿಗೆ ನೀವು ಚೆನ್ನಾಗ್ ನಾದ್ಕೊಂಡಿದ್ರಲ್ಲ, ಆ ಹಿಟ್ಟನ್ನ ಹಾಕೊಂಡು ಮುಚ್ಚಳ ಮುಚ್ಚಿ ನಿಧಾನಕ್ಕೆ ಚಕ್ಲಿ ಒತ್ಕೋಬೇಕು ಫ್ರೆಂಡ್ಸ್. ಪ್ಲೇಟ್ ಮೇಲೆ ಚಕ್ಲಿ ಒತ್ಕೋಬೇಡಿ ಫ್ರೆಂಡ್ಸ್, ಯಾಕಂದ್ರೆ ಎಣ್ಣೆಗ್ ಬಿಡ್ಬೇಕಾದ್ರೆ ಚಕ್ಲಿ ತೆಗೆದು ಎಣ್ಣೆ ಒಳಗ್ ಹಾಕೊಳಕ್ ಆಗಲ್ಲ, ಎತ್ಬೇಕಾದ್ರೇನೆ ಕಟ್ಟಾಗ್ಬಿಡುತ್ತೆ. ಅದಕ್ಕೆ ಯಾವ್ದಾದ್ರು ಪ್ಲಾಸ್ಟಿಕ್ ಮೇಲೋ ಇಲ್ಲ ಬಟರ್ ಪೇಪರ್ ಮೇಲೋ ನಿಧಾನಕ್ಕೆ ನಿಮ್ಗೆ ಎಷ್ಟ್ ಅಗ್ಲ ಬೇಕು ಅಷ್ಟಗ್ಲ ಒತ್ಕೊಳ್ಳಿ. ಚಕ್ಲಿ ಒತ್ತಾದ್ಮೇಲೆ ಆ ಚಕ್ಲಿ ತುದಿ ಏನಿದೆ ಅದನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಣ್ಣೆಗ್ ಬಿಟ್ಟಾಗ ಚಕ್ಲಿ ಎಳೆ ಬಿಟ್ಕೊಳ್ದೇ ಇರೋ ತರ ಆ ತುದಿನ ಒತ್ಕೊಂಡು ಎಣ್ಣೆಗ್ ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಚಕ್ಲಿ ಕಟ್ಟಾಗದೆ ಇರೋ ತರ ಸ್ಮೂತ್ ಆಗಿ ಎಷ್ಟ್ ಚೆನ್ನಾಗ್ ಬರ್ತಿದೆ ಅಂತ. ನಾನ್ ಹೇಳಿರೋ ತರನೇ ನೀವು ಇದೇ ತರ ಮಾಡ್ಕೊಳ್ಳಿ. ನಿಮ್ಮನೇಲೂ ಚಕ್ಲಿ ಇಷ್ಟೇ ಚೆನ್ನಾಗ್ ಬರುತ್ತೆ ಫ್ರೆಂಡ್ಸ್. ಅರ್ಧ ಗಂಟೆಗೆ ಚಕ್ಲಿ ಮಾಡ್ಬೋದು. ಸಂಜೆ ಟೀ ಟೈಮ್ಗೆ ಬೆಸ್ಟ್ ಸ್ನ್ಯಾಕ್ಸ್ ಅಂತಾನೆ ಹೇಳ್ಬೋದು. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ರಿಗೂ ಈ ಚಕ್ಲಿ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೀವು ಮನೇಲಿ ಖಂಡಿತ ಮಾಡ್ಕೊಂಡ್ಲೇಬೇಕಾದ ರೆಸಿಪಿ ಇದಾಗಿದೆ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾದಿದೆ. ಇವಾಗ ಚಕ್ಲಿನ ನಿಧಾನಕ್ಕೆ ಒಂದಾದ್ಮೇಲೆ ಒಂದ್ರಂತೆ ಎಣ್ಣೆಗೆ ಪಕ್ಕ ಪಕ್ಕನೆ ಹಾಕೊಳ್ಳೋಣ. ನೋಡಿ, ಇಲ್ಲಿ ನಾನಿಲ್ಲಿ ತೋರ್ಸಿದೀನಲ್ಲ, ಅದೇ ತರ ನಿಧಾನಕ್ಕೆ ಹಾಕೊಳ್ಳಿ. ಹಾಗೇನೆ ಚಕ್ಲಿ ಬೆಂದ್ಮೇಲೆ ಮತ್ತೊಂದ್ ಕಡೆ ತಿರ್ಗಿಸ್ಕೋಬೇಕು, ಇಲ್ಲಾಂದ್ರೆ ಚಕ್ಲಿ ಕಟ್ಟಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಗಟ್ಟಿ ಆದ್ಮೇಲೆ ಮತ್ತೊಂದ್ ಕಡೆ ತಿರ್ಗಿಸ್ಕೊಂಡು ಬೇಯಿಸ್ಕೊಳ್ಳಿ. ಚಕ್ಲಿ ಬೆಂದಿದೆ ಅಂತ ಹೆಂಗ್ ತಿಳ್ಕೊಬೇಕು ಅಂದ್ರೆ, ಅದು ಪೂರ್ತಿಯಾಗಿ ಬೆಂದ್ಮೇಲೆ ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಅಂದ್ರೆ ತೇಲಲ್ಲ, ತಳಕ್ ಹೋಗಿ ಕುತ್ಕೊಬಿಡುತ್ತೆ. ಅವಾಗ ಚಕ್ಲಿ ಬೆಂದಿದೆ ಅಂತ ತಿಳ್ಕೊಬೇಕು. ಇವಾಗ ಇದು ಆಗಿದೆ. ಇದನ್ನ ಒಂದ್ ಜಾಲರಿಗೆ ಹಾಕೊಳ್ಳೋಣ ಫ್ರೆಂಡ್ಸ್. ಇವಾಗ ಇದೇ ತರ ಮಿಕ್ಕಿರೋ ಚಕ್ಲಿನೂ ಕೂಡ ನಿಧಾನಕ್ಕೆ ಎಣ್ಣೆಗೆ ಪಕ್ಕ ಪಕ್ಕನೆ ಹಾಕೊಂಡು ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಈ ತರ ಚಕ್ಲಿ ಸ್ವಲ್ಪ ಗಟ್ಟಿ ಆದ್ಮೇಲೆ ತಿರ್ಗಿಸ್ಕೊಂಡು ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಮೊದ್ಲೇ ತಿರ್ಗ್ಸಕ್ ಹೋಗ್ಬೇಡಿ, ಚಕ್ಲಿ ಕಟ್ಟಾಗ್ಬಿಡ್ತವೆ. ನೋಡಿ, ಇಲ್ಲಿ ಚಕ್ಲಿ ಪೂರ್ತಿ ಬೆಂದ್ಮೇಲೆ ಆ ಎಣ್ಣೆ ನೊರೆನೂ ಕಮ್ಮಿ ಆಗಿದೆ. ಅದೇ ತರ ಚಕ್ಲಿನೂ ಕೆಳಗಡೆ ಹೋಗಿ ಕೂತಿದೆ. ಈ ತರ ನೊರೆ ಕಮ್ಮಿಯಾಗಿ ಚಕ್ಲಿ ಕೆಳಗ್ ಕೂತ್ರೆ ಚಕ್ಲಿ ಬೆಂದಿದೆ ಅಂತ ಅರ್ಥ. ಇವಾಗ ಇದಾಗಿದೆ, ಜರಡಿಗೆ ಹಾಕೊಳ್ಳೋಣ.
ಇವತ್ತು ನಾನ್ ಮಾಡಿರೋ ಈ ದಿಢೀರ್ ಚಕ್ಲಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಾನು ಹೇಳಿರೋ ತರನೇ ನೀವು ಮನೇಲಿ ಮಾಡ್ಕೊಂಡ್ರೆ ತುಂಬಾ ಬೇಗ ಟೇಸ್ಟಿ ಅಂಡ್ ಕ್ರಿಸ್ಪಿ ಆದ ಚಕ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಅವರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು.